ಇಲ್ಲಿ ನೋಡಿ, ಈ ಪಡೆ ನನ್ನ ಹಳೆ ವಿಡಿಯೋದಲ್ಲಿ ನಾನು ತೋರಿಸಿದ್ದಲ್ವ, ಈ ಥರ ಕ್ಯಾಪಿಗೆಲ್ಲ ಕಟ್ಟಿತ್ತು ಅಂತ. ಮುಚ್ಚಲು ತೆಗೆದ್ರೂ ಹೊಡಿತಾ ಇತ್ತು, ಮಾಸ್ಕ್ ಹಾಕ್ಕೊಂಡ್ರೂ ಅಷ್ಟೇ ತುಂಬ ಅಟ್ಯಾಕ್. ಹೊಗೆ ಹಾಕಿದ್ರಂತೂ ಕೇಳೋದೇ ಬೇಡ, ಇದಕ್ಕಿಂತ ನಾರ್ಮಲ್ಕಿಂತ ಹತ್ತು ಪಟ್ಟು ಹೊಡಿತಾ ಇತ್ತು. ಸೊ ಅದಕ್ಕೆ ಈಗ ಇವತ್ತೇನು ಮಾಡಿದೆ, ನಿಧಾನಕ್ಕೆ ತೆಗೆದೆ, ಸೈಡಿಗಿಂದು ಕರಿರಟ್ಟೇನಿತ್ತು ಅದನ್ನ ಕಟ್ ಮಾಡಿದೆ. ಫೀಡಿಂಗ್ ಕೊಡೋಣ ಅಂತ ನೋಡಿದ್ರೆ ಯಾವುದೇ ಫ್ರೇಮಲ್ಲೂ ಬ್ರೂಡಿಲ್ಲ, ಜಸ್ಟು ಲಾರ್ವಾ ಒಂದೆರಡರಲ್ಲಷ್ಟೇ ಇದೆ, ಅದು ಅಲ್ಲಿ ಇಲ್ಲಿ. ಈಗ ಇದಕ್ಕೊಂದು ಬೇರೆ ಮರಿರಟ್ಟು ಕೊಡಬೇಕು. ಮರಿರಟ್ಟು ಕೊಡೋಕ್ಕೆ ಇಲ್ಲೆಲ್ಲೂ ನಿಯರ್ ಮರಿರಟ್ಟಿಲ್ಲ, ಮತ್ತು ತುಂಬ ಚಳಿ ಇರೋ ಕಾರಣ ಕ್ಯಾಪ್ ತೆಗೆದ್ರೆ ಬೇರೆದೆಲ್ಲ ಹೊಡಿತಾ ಇದೆ. ಎರೆಗಳು ಕೂಡ ಫುಲ್ ಬ್ಲ್ಯಾಕ್ ಆಗಿದೆ. ಈ ಕಡೆ ಇದರಲ್ಲಿ ಅಳಿದುಳಿದ ತುಪ್ಪಗಳನ್ನು ಕುಡ್ಕೊಂಡು ಹಾರೋಗೋ ಪ್ಲ್ಯಾನಲ್ಲಿದೆ. ಸೊ ಇದಕ್ಕೆ ಏನು ಮಾಡ್ತೀನಿ ಅಂದರೆ, ಈಗ ಮರಿರಟ್ಟು ತಂದು ಕೊಡೋಷ್ಟು ಟೈಮ್ ನನಗಿಲ್ಲ. ಈಗ ನನಗೆ ಬೇರೆ ಕಡೆ ಒಂದು ಕಡೆ ಕೆಲಸಕ್ಕೆ ಹೋಗಬೇಕು. ಒನ್ ಅವರ್ ಆಯಿತು ಇದು ಇದೊಂದೇ ಬಾಕ್ಸ್ ಇಟ್ಕೊಂಡು. ಏನು ಮಾಡಿದ್ರು ಕರಿರಟ್ಟು ಲಾಸ್ಟಿಂದ ರಟ್ಟು ಕಟ್ ಮಾಡೋಕ್ಕೆ ಇಷ್ಟೊತ್ತಾಯಿತು. ತುಂಬ ಚುತ್ತಾಯಿತ್ತು, ನೋಡಿದ್ರೆ ಬ್ರೂಡ ಇಲ್ಲ. ಸೊ ಇದು ಇವತ್ತು ಇಲ್ಲ ನಾಳೆ ಹಾರೋಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂತ ಸೊಲ್ಯೂಷನ್ನು ಮರಿರಟ್ಟು ಕೊಟ್ಟು ಫೀಡಿಂಗ್ ಕೊಡಬೇಕು, ಬಟ್ ಮರಿರಟ್ಟು ಕೊಡೋಕ್ಕಾಗಲ್ಲ. ಅದಕ್ಕೆ ನಾನೇನು ಐಡಿಯಾ ಮಾಡಿದ್ದೀನಿ ಅಂದರೆ, ವರ್ಕ್ ಆಗುತ್ತೆ ಇಲ್ಲೋ ಗೊತ್ತಿಲ್ಲ, ನೋಡೋದು. ಈಗ ಮೇಲುಗಡೆ ಆ ಥರ ಕಟ್ಟಿರೋದ್ರಿಂದ ಈ ಫೀಡಿಂಗ್ ಟ್ರೇ ಕೊಡೋಕ್ಕಾಗಲ್ಲ. ಸೊ ಇದೇನಿದೆ, ಇದರಲ್ಲೊಂದು ಫೋರ್ ಹಂಡ್ರೆಡ್ ಎಮ್ ಎಲ್ ಹಿಡಿಯುತ್ತೆ. ಯೆಲ್ಲೋ ಕಲರ್ ಇದು ಒಂಥರ ಫೀಡಿಂಗ್ ಟ್ರೇ. ಒಳಗಡೆ ಈ ಥರ ಗೆರೆ ಕಾಣಿಸ್ತಾ ಇದೆಯಲ್ಲ, ಗೆರೆ ಇರೋದ್ರಿಂದ ಏನೂ ಮುಳುಗಿ ಸಾಯಲ್ಲ. ಸೊ ಇದು actually five hundred M L, ನಾವು ಸ್ವಲ್ಪ ಕ್ರಾಸ್ ಆಗಿ ಅಂದರೆ ಫೋರ್ ಹಂಡ್ರೆಡ್ ಅಥವಾ ಫೋರ್ ಫಿಫ್ಟಿ ಅಂತ ಹೇಳ್ಕೊಳ್ಳೋಣ. ಇದರಲ್ಲೊಂದು ಅರ್ಧ ಹಿಡಿಯುತ್ತೆ. ಇದರಲ್ಲೊಂದು ಫೋರ್ ಹಂಡ್ರೆಡ್ ಎಮ್ ಎಲ್ ಹಿಡಿತಿತ್ತು, ಬಟ್ ಇಡೋಕ್ಕಾಗಲ್ಲ ಈಗ. ಅದಕ್ಕೆ ನಾನೇನು ಮಾಡ್ತೀನಿ, ಇಲ್ಲೊಂದು ಬಾಟ್ಲಿ ಬಿದ್ದಿದೆ, ಎಷ್ಟು ಎಮ್ ಎಲ್ದು ಇದು, ಟೂ ಫಿಫ್ಟಿ ಎಮ್ ಎಲ್. ಆಮೇಲೆ ಯಾವಾಗಲೂ ಒಂದಿನ ಇದೆಲ್ಲ ಫೀಡಿಂಗ್ ಬಾಟ್ಲೇ ಆಗಿತ್ತು ಒಂದು ಟೈರ್ ಕಾಲದಲ್ಲಿ. ಇದೊಂದು ಅರ್ಧ ಲೀಟ್ರ್ ಬಾಟ್ಲಿ ಇದೆ. ಇದನ್ನು ಕಟ್ ಮಾಡಿ ಇಲ್ಲಿ ಒಳಗಡೆ ಇಡ್ತೀನಿ ಈ ಥರ. ಸೊ ಆವಾಗೇನಾಗುತ್ತೆ, ಅರ್ಧ ಪ್ಲಸ್ ಅರ್ಧ ಒಂದು, ಆಲ್ಮೋಸ್ಟ್ ಒಂದು ಕಾಲು ಲೀಟ್ರ್ ಫೀಡಿಂಗ್ ಇರುತ್ತೆ. ಇದಿಷ್ಟು ಕುಡ್ಕೊಂಡು ಮೇ ಬಿ ಅದು ಹಾರೋ ಎಸ್ಕೇಪ್ ಆಗೋ ಪ್ಲ್ಯಾನ್ ಕ್ಯಾನ್ಸಲ್ ಮಾಡುತ್ತಾ ಅಂತ ನೋಡೋಣ. ಇದ್ದರೆ ಬೆಟರು. ನಾನಿನ್ನು ಇವತ್ತೆಷ್ಟು ಡೇಟಾ, ಇವತ್ತು ಆರು, ಇನ್ನು ಹನ್ನೊಂದಕ್ಕೆ ಬರೋದು. ಐದು ದಿನ ತನಕ ಇದ್ದರೆ it's well and good. Feeding ಅಂತೂ ಇದೆ ಮೂರು ಲೀಟ್ರ್. ಸೊ ಇದಕ್ಕೊಂದು ಲೀಟ್ರಕ್ಕಿಂತ ಜಾಸ್ತಿ ಕೊಟ್ಟು ಹೋಗ್ತೀನಿ, ನೋಡೋಣ ಏನಾಗುತ್ತೆ ಅಂತ.
ಕಟ್ ಮಾಡ್ತೀನಿ ಈಗ, ಕಟ್ ಮಾಡಿ ಇಟ್ಟು ತೋರಿಸ್ತೀನಿ. ಇದು ಈ ಥರ ಕಟ್ ಮಾಡಿದ್ದೀನಿ, ಏನಕ್ಕೆಂದರೆ ಇದ್ರ ಬಾಟಮಲ್ಲಿ ಒಂದು ಚಿಕ್ಕ ತೂತಾಗಿತ್ತು, ಸೊ ಫೀಡಿಂಗ್ ನಿಲ್ಲಲ್ಲ. ಸೂಪರ್ ಇಟ್ಟು ಕೊಡೋಣ ಅಂದರೆ ಆ ಥರ ಕಟ್ಟಿದೆ, ಅದನ್ನು ಕೈ ಹಾಕಿದ್ರೆ ಚುಚ್ತಾ ಇದೆ. ಆ ಥರ ಸ್ಮೋಕರು ತಂದಿಲ್ಲ, ಮಾಸ್ಕ್ ಕೂಡ ತಗೊಬಂದಿಲ್ಲ ಇವತ್ತು. ಸೊ ಇದನ್ನು ಈ ಥರ ಕಟ್ ಮಾಡಿದ್ದೀನಿ. ಇದ್ರ ಒಳಗಡೆ ಎಲೆ, ಈ ಥರ ಎಲೆ ಅಥವಾ ಮರದ ಪೀಸ್ಗಳನ್ನು ಹಾಕಿಡ್ತೀನಿ. ಈಗ ನೋಡೋಣ ಏನಾಗ್ಬೋದು ಅಂತ. ಈ ಥರ ರೆಡಿ ಮಾಡಿದ್ದೀನಿ. ಇದನ್ನು ಒಳಗಡೆ ಇಟ್ಟು ಫೀಡ್ ಕೊಡ್ತೀನಿ. ಸೊ ಈ ಥರ ಇಟ್ಟಿದ್ದೀನಿ. ಇದ್ರ ಮೇಲುಗಡೆ ಈಗ ಆ್ಯಸ್ ಯೂಶುವಲ್ ಸೂಪರ್ ಇಟ್ಟು ಫೀಡಿಂಗ್ ಟ್ರೇ ಏನಿದೆಯಲ್ಲ, ಟ್ರೇ ಇಡೋಣ. ಇನ್ನೊಂದು ಬಾಟ್ಲ್ ಇದ್ರೆ ಇನ್ನೊಂದು ಅರ್ಧ ಲೀಟ್ರ್ ಹಿಡಿಸ್ಬೋದಿತ್ತು ಏನೋ. ಇವರು ಕೂಡ ಫೀಡ್ ಆಗಿದೆ, ಇಲ್ಲಾಗಿದೆ. ಇದ್ರ ಮೇಲ್ಗಡೆನೂ ಸ್ವಲ್ಪ ಹಾಕ್ಬಿಡ್ತೀನಿ, ಕುಡಿಯೋದಾರೆ ಕುಡ್ಕೊಂಬಿಡ್ಲಿ. ನಮಗೆ ಅರ್ಜೆಂಟಾಗಿ ಹೋಗಬೇಕು, ಏನೋ ನೀಟಾಗಿ ಕೆಲಸ ಮಾಡೋಣ ಅಂದಾಗಲೇ ಈ ಥರ ನೋಡಿ. ನಾನು ನಿಧಾನಕ್ಕೆ ಕ್ಯಾಪ್ ಹಾಕ್ತಾಯಿದ್ನ, ಆವಾಗ ತೆಗಿಯೋಕ್ಕೆ ಕೊಟ್ಟಿಲ್ಲ. ಈಗ ನೋಡಿದ್ರೆ ಆಟೋಮೆಟಿಕ್ಕಾಗಿ ಕ್ಯಾಪ್ ಮಾಡಬೇಕಿದ್ರೆ ಕಟ್ಟಾಗಿ ಬಿತ್ತು. ಈಗ ಮತ್ತೆ ಇದನ್ನು ನೀಟಾಗಿಟ್ಟು <laughs> ಬೇರೆ ಕೆಲಸ ಮಾಡಬೇಕೀಗ. ನೋಡೋಣ ಎಷ್ಟು ಚುಚ್ಚುತ್ತೆ ಅಂತ ನೋಡಿ ನಿಧಾನ ಕೆಲಸ ಮುಗಿಸ್ತೀನಿ. ನೋಡಿ ಎಷ್ಟು ಸೂಪರಾಗಿದೆ ರಟ್ಟು, ಒಳ್ಳೆ ಮೇಣ ಆಗುತ್ತೆ, ವೈಟ್ ಮೇಣ. ಒಂದು ಲೆಕ್ಕ ತುಂಬ ಡಿಸ್ಟರ್ಬ್ ಆಯಿತು ಇವಕ್ಕೀಗ. ಬ್ರೂಡ್ ಬೇರೆ ಇಲ್ಲ, ಆದರೂ ಇರುತ್ತೋ ಇಲ್ವೋ ಗೊತ್ತಿಲ್ಲ, ನನಗೂ ಬೇರೆ ವಿಧಿ ಇಲ್ಲ. ಹಾರೋದ್ರೆ ಓಕೆ, ನೇಚರಿಗೆ ನಮ್ಮ ಕಡೆಯಿಂದ ನಮ್ಮ ಏನು ಪೂರ್ ಮೇಂಟೆನೆನ್ಸಿಂದ ಒಂದು ಕಾಲೋನಿ ಕೊಟ್ವಿ ಅಂತ ಅನ್ಕೋಬೇಕಷ್ಟೆ. ಒಂದು ಅಡ್ವಾಂಟೇಜ್ ಏನಾಯ್ತು ಅಂದರೆ, ಈ ಥರ ಕಿತ್ತಿರೋದ್ರಿಂದ ನನಗೆ ಈ ಬ್ಲ್ಯಾಕ್ ಟ್ರೇದಲ್ಲಿ ಇನ್ನೊಂದು four hundred M L feeding ಕೊಡ್ತೀನಿ. ಅಟ್ಲೀಸ್ಟ್ ಅದು ಕುಡ್ಕೊಂಡು ಹೊಟ್ಟೆ ಭಾರ ಆಗಿ ಹಾರೋದೇ ಇರಲಿ ಅನ್ನೋ ಥರ. ಈ ಕಡೆ ಎಂಟ್ರೆನ್ಸಲ್ಲಿ ಇಟ್ಟಿದ್ದೀನಿ ಇದನ್ನ.
ಹಾರೋಗೋ ಮೂಡಲ್ಲಿದ್ದರೆ ಕಚ್ಚೋದು ಕಡಿಮೆ. ಸೊ ಹಾರೋಗೋ ಮೂಡಿಗೆ ಏನಾದ್ರು ಬಂದ್ವಾ ಅಂತ, ಏನಕ್ಕೆಂದರೆ ಚುಚ್ಚೋದಾಗ ಸ್ಟಾಪ್ ಆಗ್ಬಿಡುತ್ತೆ. ಎಷ್ಟು ಬಿದ್ದರೂ ಒಂದು ಚುಚ್ಚಿಲ್ಲ ಅಂದರೆ ಎಸ್ಕೇಪ್ ಆಗೋ ಚಾನ್ಸ್ ಇರ್ಬೋದು, ಹೇಳೋಕ್ಕಾಗಲ್ಲ, ನಮ್ಮ ಅದೃಷ್ಟ. ನೋಡೋಣ, ಮ್ಯಾಕ್ಸಿಮಮ್ ಯಾವ್ದು ಚೆನ್ನಾಗಿರೋದು ಆಗುತ್ತೋ ಮಾಡೋಕ್ಕೆ ಅದನ್ನು ಮಾಡೋದೀಗ. ಸೊ ಈ ಫೀಡಿಂಗ್ ಟ್ರೇ ಈ ಕಡೆ ಇಡಬೇಕೀಗ, ಬಟ್ ಇಡೋಕ್ಕೆ ಆಗ್ತಿಲ್ಲ. So back to original place. ಎಷ್ಟು ಹುಳ ಅಡಿ ಸಿಕ್ಕಾಕೊಂತವೇನೋ. ಸೊ ಈಗ ಇದ್ರ ಮೇಲೇ ಇಡ್ತೀನಿ, ಫುಲ್ ಹಿಡಿಬೇಕು ಅಂತಿಲ್ಲ, ಸ್ವಲ್ಪ ನನಗೆ ಈಗೇನೊಂದು hundred two hundred M L ಸಕ್ಕರೆ ಪಾಕ, five hundred M L hundred two hundred ಹಿಡ್ಕೊಂಡ್ರು ಸಾಕು. ಇದ್ರ ಮೇಲೆ ರಾಣಿ ಇದೆಯೋ ಇಲ್ಲ ಅಂತಲೂ ಚೆಕ್ ಮಾಡಿಲ್ಲ. ಎಲ್ಲಿ ಹ್ಯಾಂಡ್ಲ್ ಮಾಡಬೇಕಿದ್ರೆ ರಾಣಿ ಗೇಟ್ ಆಯಿತೋ ಏನೋ. ನೋಡಿ ಫುಲ್ ಕಾಡಿದೆ ಈ ಕಡೆ ಎಲ್ಲ. ಸೈಟ್ ದೂರ ಇದ್ದರೆ ಕೆಲವೊಂದು ಟೈಮ್ ಬರೋಕ್ಕಾಗಲ್ಲ. ಈಗ ಲಾಸ್ಟ್ ವೀಕ್ ಎರಡು ದಿನ ಬರೋಣ ಅನ್ಕೊ ರೆಡಿ ಆದೆ, ಫುಲ್ಲು ಮಳೆ ಬರ್ತಾಯಿತ್ತು. ಈ ವರ್ಷ ಮಳೆ ಜಾಸ್ತಿ ಇರೋದಕ್ಕೆ ಕಾಲೋನಿನೂ ಜಾಸ್ತಿ ಬಿಟ್ಟೋಯ್ತು, ಮೇಂಟೆನೆನ್ಸ್ ಮಾಡೋಕ್ಕೂ ಆಗಿಲ್ಲ. ಅಂದರೆ ಮೇಂಟೆನೆನ್ಸು ವರ್ಷ ಟೈಪೇ ಮಾಡಿ ಆಗಿದೆ, ಬಟ್ ಮಳೆ ಜಾಸ್ತಿ ಇರೋದ್ರಿಂದ ಸಾಕಾಗಿಲ್ಲ ಅಷ್ಟು ಮೇಂಟೆನೆನ್ಸ್ ಅಂತ. ಈಗ ಮತ್ತೆ ಫೀಡಿಂಗ್ ಹಾಕೋಣ. Minimum one and half litre ಆಯ್ತು ಈಗ. ಇಷ್ಟು ಕುಡ್ಕೊಂಡು ಇನ್ನೊಂದು ಫೈವ್ ಡೇಸ್ ಸರ್ವೈವ್ ಆದರೆ ಅವು ಇಲ್ಲೇ ಇದ್ದರೆ ಮೊಟ್ಟೆ ಗಿಟ್ಟೆ ಇಟ್ಟು ಆಮೇಲೆ ಮತ್ತೆ ಒಂದು ಲೀಟ್ರ್ ಫೀಡಿಂಗ್ ಹಾಕ್ತೀನಿ ಫೈವ್ ಡೇಸ್ ಆದಮೇಲೆ. ಬುರುಡಲ್ಲೆಲ್ಲ ತುಂಬಿಸುತ್ತೆ ಏನೋ ಗೊತ್ತಿಲ್ಲ, ನೋಡೋಣ. ಈಗ ನನಗೂ ಟೈಮ್ ಆಯಿತು. ರಾಣಿ ಎಲ್ಲೇ ಡ್ಯಾಮೇಜ್ ಆಯಿತೋ ಏನೋ ಗೊತ್ತಿಲ್ಲ. ನೋಡಿ ಲಾಸ್ಟಿಗೆ ಮತ್ತೊಂದು ಚುಚ್ಚಿತು. ಓಕೆ, ಬಾಯ್ ಬಾಯ್. ಇದರ ಅಪ್ಡೇಟ್ ನೆಕ್ಸ್ಟ್ ವೀಡಿಯೋದಾಗ ಕಳಿಸ್ತೀನಿ.